Hi friends, welcome to my channel. ಇವತ್ತಿನ ದಿನ ನೋಡಿರಿ, ಭಾಳ ಸಿಂಪಲ್ಲಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಜಸ್ಟ್ ಬ್ಲೌಸ್ ಪೀಸನ್ನು ಬ್ಲೌಸ್ ಪೀಸಿನಿಂದ ಅಲಂಕಾರ ಮಾಡಿ ಹೆಂಗೆ ರೆಡಿ ಮಾಡೋದು ಅನ್ನೋದನ್ನು ತೋರ್ಸಾಕ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿರಿ, ಇಷ್ಟ ಆದರೆ ಲೈಕ್ ಮಾಡಿರಿ. ನೀವು ಯಾರ್ಯಾರೆಲ್ಲ ಬ್ಲೌಸ್ ಪೀಸನ್ನು ಮಾತ್ರ ಬಳಸ್ಕೊಂಡು ಪೂಜೆ ಸಿಂಪಲ್ಲಾಗಿ ಗ್ರ್ಯಾಂಡಾಗೂ ಆಗಿರಬೇಕು, ನಿಮಗೆ ತೃಪ್ತಿಯಿಂದ ಪೂಜೆ ಮಾಡೇನಪ್ಪ ನಾನು ಅಂತ ಅನಿಸಿರ್ಬೇಕು, ಆ ಥರ ಮೆಥಡ್ ಒಳಗೆ ತೋರ್ಸಾಕತ್ತೀನಿ ನೋಡಿರಿ. ಬ್ಲೌಸ್ ಪೀಸ್ ಯಾರ್ಯಾರು ಯೂಸ್ ಮಾಡ್ತೀರಲ್ಲ ಅವರು ಈ ಥರ ಬ್ಲೌಸ್ ಪೀಸ್ ತೊಗೊಂಡು ಒಂದು ಒಳ್ಳೆ ಚಲೋ ಕ್ವಾಲಿಟಿದು ಬ್ಲೌಸ್ ಪೀಸ್ ತೊಗೊಂಡು ಈ ಥರ ಪ್ಲೇಟ್ಸ್ ಮಾಡ್ಕೋಬೇಕು ನೋಡ್ರಿ. ಚಿಕ್ಕ ಚಿಕ್ಕದಾಗಿರುವಂಥ ಪ್ಲೇಟ್ಸನ್ನು ಮಾಡ್ಕೊರಿ. ಈಸಿಯಾಗಿ ನಿಮ್ಗೇನು ಗೊತ್ತೇ ಐತಿ ಪ್ಲೇಟ್ಸ್ ಮಾಡ್ಕೊಳ್ಳೋದು. ಈ ಥರ ನೆಲಕ್ಕೆ ಹಾಸಿ ನಿಮ್ಗೆ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ, ನಿಮ್ಗೆ ಕಂಫರ್ಟೇಬಲ್ ಇಲ್ಲ ಅಂದ್ರೆ ನೀವು ಸೆರಗನ್ನು ಹಾಕ್ಕೊಳಕ್ಕೆ ಯಾವ ಥರ ಪ್ಲೇಟ್ಸನ್ನು ಮಾಡ್ತೀರಲ್ಲ ಆ ಥರ ಬೇಕಿದ್ದರೂ ನೀವು ಮಾಡ್ಬೋದು. ನಿಮ್ಗೆ ಯಾವ ಥರ ಕಂಫರ್ಟೇಬಲ್ ಆಗುತ್ತೆ ಆಗ್ತೈತಲ್ಲ ಆ ಥರ ನೀವು ಈ ಈ ಥರ ಚಿಕ್ಕ ಚಿಕ್ಕ ಪ್ಲೇಟನ್ನು ಮಾಡ್ಬೋದು. ಈ ಬ್ಲೌಸ್ ಪೀಸನ್ನು ಬಳಸೋಕ್ಕಿಂತ ಮುಂಚೆ ಒಂದು ಸತಿ ಐರನ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕೂತ್ಕೊಳ್ತೈತಿ. ನೀವು ಆ ಥರ ಐರನ್ ಮಾಡಿ ಮಾಡಿಕೊಂಡು ನೀವು ಮಾಡ್ಕೋಬೋದು ನೋಡಿರಿ. ಈ ಥರ ಪ್ಲೇಟ್ಸನ್ನು ಮಾಡ್ಕೊಂಡೇನಿ ಒಂದು ಬ್ಲೌಸ್ ಪೀಸಿಂದ ಆ ಕಡೆ ಈ ಕಡೆ ಕ್ಲಿಪ್ ಹಾಕಿ ಜಾಯಿಂಟ್ ಮಾಡಿ ಇಟ್ಕೊಂಡೇನಿ. ನೋಡ್ತಿರ್ಬೋದು ಇವಾಗ ಒಂದು ಸ್ಟ್ಯಾಂಡ್ ಇಟ್ಕೊಂಡೇನಿ, ಅದ್ರ ಮೇಲೆ ಒಂದು ಪ್ಲೇಟ್ಗೆ ಅಕ್ಕಿ ಹಾಕಿ ಹಿತ್ತಾಳೆ ಬಿಂದಿಗೆನ ಇಟ್ಕೊಂಡೀನಿ. ಬೇಕಂದ್ರೆ ನೀವು ಅಕ್ಕಿ ತುಂಬಿಸ್ಬೋದು ಅಥವಾ ನೀರನ್ನು ತುಂಬಿಸ್ಬೋದು.
ಇವಾಗ ನೋಡಿರಿ, ಬ್ಲೌಸ್ ಪೀಸ್ನ ಬಿಂದಿಗೆ ಸುತ್ತಲೂ ತೊಗೊಂಡು ಬಿಂದಿಗೆ ಅಂಚಿಗೆ ಎರಡೂ ಭಾಗದ ಬ್ಲೌಸ್ ಪೀಸನ್ನು ತೊಗೊಂಡು, ಅಂದರೆ ನೇರವಾಗಿರಬೇಕು, ಅಂಚೇನಿರ್ತೈತಲ್ಲ ಬ್ಲೌಸ್ ಪೀಸನ್ನು ನೇರವಾಗಿರಬೇಕು. ಎರಡು ಕಡೆ ಸಮಾನಾಗಿ ನೀವು ಅಂಚನ್ನು ತೊಗೊಂಡು ಮೇಲ್ಗಡೆ ಒಂದು ಪಿನ್ ಹಾಕಿದ್ರೆ ಆಯಿತು. ನೋಡಿ, ನಾನು ಏನು ತೋರ್ಸಾಕತ್ತೇನಿಲ್ಲ ವಿಡಿಯೋದಾಗ, ಅದೇ ಥರ ನೀವು ಮಾಡ್ಕೊಳ್ಬೇಕು. ನಾನು ಎಕ್ಸ್ಪ್ಲೇನ್ ಮಾಡೋದಕ್ಕಿಂತ ನೀವು ನೋಡಿ ಮಾಡೋದೇ ಒಂದು ಕರೆಕ್ಟಾಗಿ ನಿಮ್ಗೆ ಇನ್ಫಾರ್ಮೇಷನ್ ತಿಳ್ ತಿಳ್ಕೊಳೋ ಆಕೈತಿ. ಸ್ವಲ್ಪ ಚಿಕ್ಕದಾಗಿರುವಂಥ ಪಿನ್ ಹಾಕ್ಕೊಂಡ್ರೆ ಸಾಕು, ಸ್ವಲ್ಪ ಟೈಟಾಗಿ ಪಿನ್ನನ್ನು ಹಾಕ್ಕೊಳ್ರಿ. ಸೊ ನೋಡಿರಿ, ಚೆನ್ನಾಗಿರುವಂಥ ಬ್ಲೌಸ್ ಪೀಸ್ ತೊಗೊಂಡು ಮಾಡಿದ್ರೆ ಇನ್ನೂ ಭಾಳ ಚೆನ್ನಾಗಿ ಕಾಣಿಸ್ತೈತಿ. ನಾನು ಹಂಗೆ ಸಿಂಪಲ್ಲಾಗಿ ನನ್ನ ಹತ್ರ ಇರೋದನ್ನು ಮಾಡಿ ತೋರ್ಸಾಕತ್ತೀನಿ. ಇವಾಗ ನೋಡಿರಿ, ಈ ಪ್ಲೇಟ್ಸ್ ಏನು ಮಾಡ್ಕೊಂಡಿರ್ತೀವಲ್ಲ, ಈಗ ಎರಡೂ ಕಡೆ ಹರಡ್ಕೊಂಡು ಬಿಡಬೇಕು. ಒಂದು ವೇಳೆ ಯಾ ಎಡ್ಜಿಗೆ ನಿಮ್ಗೆ ಏನಾದರೂ ಪ್ಲೇಟ್ ಆ ಕಡೆ ಹರಡಲಿಲ್ಲ ಅಂದ್ರೆ ಒಂದು ಎರಡು ಕಡೆ ಎಡ್ಜಿಂದು ಬ್ಲೌಸ್ ಏನಿರ್ತೈತಲ್ಲ ಅದನ್ನು ತೊಗೊಂಡು ಪಿನ್ನನ್ನು ಹಿಂದೆ ಹಾಕ್ಕೊಂಡ್ರೆ ಆತು. ಈಗ ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸತೈತಿ. ಇದಕ್ಕೆ ಕಾಯಿ ಇಟ್ಟು ಒಂದು ಸಿಂಪಲ್ ಆಗಿರುವಂಥದ್ದು ಒಂದು ನೆಕ್ಲೆಸ್ ಹಾಕಿದ್ರೆ ಸಾಕು. ಈ ಬ್ಲೌಸ್ ಪೀಸ್ ಅಲಂಕಾರಕ್ಕೆ ಭಾಳ ಚಂದ ಕಾಣಿಸ್ತೈತಿ. ಇವಾಗ ನೋಡಿರಿ, ದೇವಿಯ ಮುಖ ಪದ್ಮನ ಹಾಕ್ಕೊಂಡು ನಿಮ್ಗೆ ಯಾವ ಥರ ಹೂವಿನ ಅಲಂಕಾರ ಬೇಕೋ ಆ ಥರ ಹೂವಿನ ಅಲಂಕಾರ ಮಾಡ್ಕೋಬೋದು. ನಾನಿಲ್ಲೇ ನಿಮ್ಗೆ ಜಸ್ಟ್ ತೋರಿಸೋದ್ರ ಸಲುವಾಗಿ ಆರ್ಟಿಫಿಷಿಯಲ್ ಹೂವನ್ನ ಹಾಕ್ಕೊಳಕತ್ತೀನಿ. ನಿಜವಾದ ಪೂಜೆಗೆ ಈ ಥರ ಹೂವನ್ನ ಹಾಕೋ ಹಂಗಿಲ್ಲ, ಒರಿಜಿನಲ್ ಹೂವನ್ನ ಹಾಕ್ಬೇಕಾಗಿ. ನೋಡಿರಿ ಅಲಂಕಾರ ಎಷ್ಟು ಚೆನ್ನಾಗಾತು. ಇದೇ ಥರ ನೀವು ನಿಮ್ಮ ಮನ್ಯಾಗ ಮಾಡಿಕೊಂಡು ಭಾಳ ಸಿಂಪಲ್ಲಾಗಿ ನೀವು ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ಬೋದು ಖುಷಿಯಾಗಿ. ನೋಡಿರಿ, ಕಿರೀಟವನ್ನು ಹಾಕೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ. Thank you.